ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. Bigg Boss season ಹನ್ನೊಂದು ತೊಂಬತ್ತೇಳನೇ ದಿನ ಇವತ್ತಿನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋದಲ್ಲಿ ಕೂಡ ಕ್ಯಾಪ್ಟನ್ ಯಾರು, ಉತ್ತಮ ಯಾರು, ಕಳಪೆ ಯಾರು ಅಂತ ಕನ್ಸಿಡರ್ ಮಾಡಿಲ್ಲ. ನನ್ಗನ್ಸುತ್ತೆ ಈ ವಾರ ಉತ್ತಮ ಮತ್ತು ಕಳಪೆ ಇರಲ್ಲ ಅಂತ. ಯಾಕೆ ಅಂದ್ರೆ ಫ್ಯಾಮಿಲಿ ವೀಕು ಟಾಸ್ಕ್ ಏನು ಇದ್ದಿಲ್ಲ, ಆ ಕಾರಣಕ್ಕೆ ಉತ್ತಮ ಕಳಪೆ ಕೊಡಲ್ಲ ಅಂತ ಅನಿಸ್ತಾ ಇದೆ. ಬಟ್ ಕ್ಯಾಪ್ಟನ್ ಯಾರಂತ ಖಂಡಿತವಾಗ್ಲು ಗೊತ್ತೇ ಗೊತ್ತಾಗುತ್ತೆ. ಬಟ್ ಈವರೆಗೂ ಅದು ರಿವೀಲ್ ಮಾಡಿಲ್ಲ. ಅಪ್ಡೇಟ್ ಇನ್ನಿಷ್ಟರಲ್ಲೇ ಬರುತ್ತೆ, ಅಪ್ಡೇಟ್ ಮಾಡ್ತೀನಿ ಖಂಡಿತವಾಗ್ಲು. ಬಟ್ ಈಗ ಬಂದಿರೋ ಪ್ರೋಮೋದಲ್ಲಿ ಏನಿದೆ ಅಂದ್ರೆ, ಈಗ ಮೂರ್ ಜನ ಮೂರ್ ಜನ ಫ್ಯಾಮಿಲಿಗೆ ಬಂದಿದ್ರಲ್ಲ, ಮೊದಲೇ ಟಾಸ್ಕ್ ಆಡಿದಾಗ ನಮ್ಮ ರಜತ್ ಅವರು, ಭವ್ಯಗೌಡ ಅವರು, ತ್ರಿವಿಕ್ರಮ್ ಅವರು ಆಡಿದ್ರು. ಅದರಲ್ಲಿ ಭವ್ಯಗೌಡ ಸೋತಿದ್ರು, ರಜತ್ ತ್ರಿವಿಕ್ರಮ್ ಸೆಲೆಕ್ಟ್ ಆಗಿದ್ರು. ಅದಾದ್ಮೇಲೆ ಮಂಜಣ್ಣ, ಮೋಕ್ಷಿತ, ಗೌತಮಿ ಆಡಿದ್ರು. ಅದರಲ್ಲಿ ಗೌತಮಿ ಮತ್ತು ಮಂಜಣ್ಣ ಸೆಲೆಕ್ಟ್ ಆದ್ರೆ ಮೋಕ್ಷಿತ್ ಅವರು ಸೋತಿದ್ರು. ಈ ಸೀಸನ್ ಮುಗಿಯುತ್ತಾ ಬಂದು ಮೋಕ್ಷಿತ್ ಅವ್ರಿಗೆ ಕ್ಯಾಪ್ಟನ್ ಆಗೋ ಯೋಗ ಇಲ್ಲ ಅಂತ ಅನ್ಸುತ್ತೆ. ಇನ್ನು ಅದಾದ್ಮೇಲೆ ಈಗ ಧನರಾಜು, ಆಮೇಲೆ ಚೈತ್ರ, ಅದಾದ್ಮೇಲೆ ನಮ್ಮ ಧನರಾಜು, ಇನ್ನು ಅದಾದ್ಮೇಲೆ ನಮ್ಮ ಹನುಮಂತು, ಧನರಾಜು, ಚೈತ್ರ ಅವರು, ಇವು ಮೂರ್ ಜನ ಟಾಸ್ಕ್ ಆಡ್ತಾ ಇದ್ರೆ. ಈ ಪ್ರೋಮೋ ಬಂದಾಗ ಅದೇ ಹೈಲೈಟ್ ಆಗ್ತಾ ಇದೆ. ಈ ಟಾಸ್ಕ್ ಅಲ್ಲಿ ಗೆದ್ದಿರೋರು ಯಾರು, ಟಾಸ್ಕ್ ಯಾವ ರೀತಿ ಇದೆ, ಈ ವಾರ ಕ್ಯಾಪ್ಟನ್ ಟಿ ಟಾಸ್ಕ್ ಆಡೋಕೆ ಸೆಲೆಕ್ಟ್ ಆಗಿರೋರು ಯಾರಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮೊದಲನೇದಾಗಿ ಈ ಟಾಸ್ಕ್ ಏನಂದ್ರೆ ಮುತ್ತು ಮೇಲೊಂದೇ ಮುತ್ತಂತೆ. ಏನೋ ಒಳ್ಳೆ ಟಾಸ್ಕ್, ಫನ್ನಿ ಫನ್ನಿ ಟಾಸ್ಕ್ ಕೊಟ್ಬಿಟ್ಟಿದ್ದಾರೆ. ಆಕ್ಚುಲಿ ಇದು ಚೈತ್ರಗೋಸ್ಕರ ಡಿಸೈನ್ ಮಾಡಿದಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ಅಷ್ಟು ಫಿಸಿಕಲ್ ಏನಿರಲ್ಲ. ಯಾವ ರೀತಿ ಇರ್ತಂದ್ರೆ ಟಾಸ್ಕ್, ಮೂರ್ ಜನ ಟಾಸ್ಕ್ ಆಡ್ತಾರೆ. ಮೂರ್ ಜನ ಅವ್ರ ಅಪೋಸಿಟ್ ಆಗಿ ಒಂದು ಒಂದು ಕಟ್ಟಿಗೆ ಕೋಲ್ ಇಟ್ಕೊಂಡು ಆ ಕೋಲ್ಗೆ ಲಿಪ್ಸ್ಟಿಕ್ ಒಂದು ಕಟ್ ಕಟ್ಟಿರ್ತಾರೆ. ಆ ಲಿಪ್ಸ್ಟಿಕ್ ನ ತುಟಿಗೆ ಹಿಂಗ್ ಹಚ್ಬೇಕು. ಅವ್ರು ಹೋಗಿ ಆ ಲಿಪ್ ಲಿಪ್ಸ್ಟಿಕ್ ಹಚ್ಚಿರೋ ಒಂದು ಇದನ್ನ ಸಿಂಬಲ್ ತಗೊಂಡೋಗಿ ಒಂದು ಪೆಡಸ್ಟಲ್ ಮೇಲೆ ಟೇಬಲ್ ಇರುತ್ತೆ, ಆ ಟೇಬಲ್ ಮೇಲೆ ಅದನ್ನ ಹಚ್ಚೊಡಿಬೇಕು. ಅತಿ ಹೆಚ್ಚು ಯಾರಾದ್ರೆ ಅದ್ರ ಮೇಲೆ ಕಿಸ್ ಮಾಡಿರ್ತಾರೋ, ಮುತ್ತು ಕೊಟ್ಟಿರ್ತಾರೋ ಅವರು ಈ ಟಾಸ್ಕ್ ನ ವಿನ್ ಆಗ್ತಾರೆ. ಅದೇ ರೀತಿಯಾಗಿ ಆಪೋಸಿಟ್ ಅಂತ ಅಂದಾಗ ನಮ್ಮ ಧನರಾಜ್ ಅವರಿಗೆ ಗೌತಮಿ ಆಡ್ತಾ ಇದ್ದಾರೆ, ಚೈತ್ರ ಅವರಿಗೆ ತ್ರಿವಿಕ್ರಮ್ ಆಡ್ತಾ ಇದ್ದಾರೆ. ಅದಾದ್ಮೇಲೆ ನಮ್ಮ ಮಂಜಣ್ಣ ಹನುಮಂತಗೆ ಆಡ್ತಾ ಇದ್ದಾರೆ. ಮಂಜಣ್ಣ ಹನುಮಂತ ಇಬ್ರು ಕಾಂಬಿನೇಷನ್ ಆಡ್ತಾ ಇದ್ದಾರೆ. ಧನರಾಜು ಗೌತಮ್ ಆಡ್ತಾ ಇದ್ದಾರೆ, ತ್ರಿವಿಕ್ರಮ್ ಮತ್ತೆ ಚೈತ್ರ ಆಡ್ತಾ ಇದ್ದಾರೆ. ಈ ಟಾಸ್ಕ್ ಆಡಿದಾಗ ಖಂಡಿತವಾಗ್ಲೂ ಪ್ರೋಮೋ ನೋಡಿ ಒಂದು ಅನಾಲಿಟಿಕ್ ಮಾಡಿ ಹೇಳ್ಬೇಕಂದ್ರೆ ಈ ಮುತ್ತು ಮೇಲೊಂದು ಮುತ್ತು ಟಾಸ್ಕ್ ಗೆದ್ದಿರೋದು ನಮ್ಮ ಹನುಮಂತು, ನಮ್ಮ ಚೈತ್ರಕವ್ರು ಗೆದ್ದಿದ್ದಾರೆ. ಇದಕ್ಕಿಂತ ಮುಂಚೆನೆ ನಾನು ಅಪ್ಡೇಟ್ ಮಾಡಿದ್ದೆ, ಇವರಿಬ್ರು ಗೆದ್ದಿದ್ದಾರೆ ಅಂತ ಹೇಳಿ. ಒಂದು ಮಾತ್ರ ತಪ್ಪಾಗಿತ್ತು, ಮೋಕ್ಷಿತ್ ಅವ್ರು ಗೆದ್ದಿದ್ದಾರೆ ಅಂತ ಹೇಳಿದ್ದೆ, ಬಟ್ ಗೌತಮಿ ಅವ್ರು ವಿನ್ ಆಗಿದ್ದಾರೆ. ಅದು ಬಿಟ್ರೆ ಇನ್ನ ಈ ಟಾಸ್ಕ್ ಅಲ್ಲಿ ಗೆದ್ದಿರೋದು ಮಾತ್ರ ಮೊದಲೇದಾಗಿ ಮುತ್ತು ಮೇಲೊಂದು ಮುತ್ತು ಟಾಸ್ಕ್ ಗೆದ್ದಿರೋದು ನಾವು ಧನರಾಜ್ ಅವ್ರು ಸೋತಿದ್ದಾರೆ, ಹನುಮಂತು ಚೈತ್ರ ಅವ್ರು ಗೆದ್ದಿದೆ. ಇನ್ನು ಟೋಟಲ್ ಆಗಿ ಈ ವಾರ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋರು ಯಾರಾದ್ರೂ ತಗೊಂಡ್ರೆ ರಜತ್ ಆಡ್ತಾರೆ, ಅದಾದ್ಮೇಲೆ ನಮ್ಮ ತ್ರಿವಿಕ್ರಮ್ ಆಡ್ತಾರೆ, ಅದಾದ್ಮೇಲೆ ಹನುಮಂತ ಆಡ್ತಾರೆ, ಚೈತ್ರ ಆಡ್ತಾರೆ, ಹನುಮ ಇದು ಮಂಜಣ್ಣ ಆಡ್ತಾರೆ, ಗೌತಮಿ ಆಡ್ತಾರೆ. ಈ ಆರ್ ಜನ ಆಡ್ತಾರೆ. ಈ ಆರ್ ಜನದಲ್ಲಿ ಯಾರು ಕ್ಯಾಪ್ಟನ್ ಆಗ್ತಾರೆ ಅನ್ನೋದೇ ತುಂಬಾ ಮುಖ್ಯ ಆಗಿರುತ್ತೆ. ಯಾಕಂದ್ರೆ ಎಲ್ಲರೂ ಟಫ್ ಆಫ್ ಇದ್ದಾರೆ. ಯಾಕಂದ್ರೆ ರಜತ್, ತ್ರಿವಿಕ್ರಮ್, ಮಂಜಣ್ಣ ಮೂರು ಟಾಪ್ ಕಂಟೆಸ್ಟೆಂಟ್ ಅಂದ್ರೆ ಟಾಸ್ಕ್ ಆರ್ಡರ್ ಅಲ್ಲಿ ಹನುಮಂತು, ಈ ನಾಲ್ಕು ಜನ ಇದ್ದಾರೆ. ಇನ್ನ ಗೌತಮ್ ಜೊತೆಗಿದ್ದಾರೆ. ಅದಾದ್ಮೇಲೆ ನಮ್ಮ ಚೈತ್ರಕರ್ ಇದ್ದಾರೆ. ನೋಡ್ಬೇಕು ಬಿಗ್ ಬಾಸ್ ಯಾವ ರೀತಿ ಟಾಸ್ಕ್ ಕೊಡ್ತಾರಂತ. ಒಂದು ವೇಳೆ ಬುದ್ಧಿ ಉಪಯೋಗಿಸಿ ಟಾಸ್ಕ್ ಕೊಟ್ರೆ ಏನ ಚೈತ್ರಕ ವಿನ್ ಆಗ್ಬೋದು. ನನಗನ್ಸುತ್ತೆ ಫಿಸಿಕಲ್ ಟಾಸ್ಕ್ ಕೊಡ್ತಾರೆ, ಬಟ್ ಅದರಲ್ಲಿ ಯಾರು ವಿನ್ ಆಗ್ತಾರೆ ತುಂಬಾ ಮುಖ್ಯ ಆಗಿರುತ್ತೆ. ಇನ್ನ ಈ ಪ್ರೋಮೋದಲ್ಲಿ ಈ ರೀತಿ ಆಗಿರುತ್ತೆ. ಮತ್ತೆ ನಿಮ್ಗೆ ಧನರಾಜ್ ಅವರು ಈ ಟಾಸ್ಕ್ ಸೋತಿರೋ ಕಾರಣ ಏನನ್ಸಂತ ಕಮೆಂಟ್ ಮಾಡಿ. ಹಾಗೇನೆ ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.